Belgium ದೇಶದ ಗೆಂಟ್ ವಿಶ್ವವಿದ್ಯಾನಿಲಯ ಹಮ್ಮಿಕೊಳ್ಳುತ್ತಿರುವ I M R D boot ಕ್ಯಾಂಪ್ಗಾಗಿ Brussels ಮತ್ತು ಆಂಟ್ವರ್ಪ್ ನಗರಗಳ ನಡುವೆ ಇರುವ ಗ್ರಾಮೀಣ ಸೊಗಡನ್ನು ಉಳಿಸಿಕೊಂಡಿರುವ ಮೆಕೆಲೆನ್ ಪಟ್ಟಣದತ್ತ. ವಿದ್ಯಾರ್ಥಿಗಳು ಮತ್ತು ಪ್ರಾಧ್ಯಾಪಕರ ಜೊತೆಗೆ ಬಸ್ನಲ್ಲಿ ಪ್ರಯಾಣ ಮಾಡ್ತಾ ಇದ್ವಿ. ತುಂಬಾ ಚೇತೋಹಾರಿಯಾಗಿದೆ. ಯುರೋಪಿನ ವೈಶಿಷ್ಟ್ಯತೆಯನ್ನು ಗಮನಿಸಿ. ಈಗ ಬೆಳಗಿನ ಹತ್ತುವರೆ ಗಂಟೆ. ಮೆಕೆಲೆನ್ ಹಳ್ಳಿಯೊಳಗೆ ಬಸ್ ಹೋಗ್ತಾ ಇದೆ. ಊರಿಗೆ ಊರೇ ಬಿಕೋ ಅಂತ ಇದೆ. ಅಲ್ಲೊಂದು ಇಲ್ಲೊಂದು ಕಾರುಗಳ ಓಡಾಟ ಬಿಟ್ರೆ ಮನುಷ್ಯರಾಗ್ಲಿ, ಹಸು, ಎಮ್ಮೆ, ಕುರಿ, ಹಂದಿ, ನಾಯಿ, ಕೋಳಿ ಯಾವುದೂ ಕಣ್ಣಿಗೆ ಕಾಣದು. ಜಾನುವಾರುಗಳು ಕೊಟ್ಟಿಗೆಯಲ್ಲಿ, ನಾಯಿ ಕೋಳಿಗಳು ಗೂಡಿನಲ್ಲಿ, ನರಮಾನವರು ಮನೆ ಯಾ ಹೊಲ ಯಾ ಕಚೇರಿಗಳಲ್ಲಿ. ಊರಿಗೆ ಊರೇ ಗುಳೆ ಹೋದಂತೆ ಕಾಣಿಸುತ್ತೆ. ನಮ್ಮಲ್ಲಿ ಇಂತಹ ಸನ್ನಿವೇಶವನ್ನ ಕಲ್ಪಿಸಿಕೊಳ್ಳೋದಕ್ಕೂ ಸಾಧ್ಯ ಆಗೋದಿಲ್ಲ ಖಂಡಿತ.
ಬೆಳಗ್ಗಿನಿಂದ ಸಂಜೆಯವರೆಗಿನ ಕೇಸ್ ಸ್ಟಡಿಯ ಗುಂಗಿನಿಂದ ಹೊರಬಂದು ಮೆಕೆಲೆನ್ ಹಳ್ಳಿಯೊಳಗೆ ನಮ್ಮ ವಾಯುವಿಹಾರ. ಇಲ್ಲಿಯ ಹಳ್ಳಿ ರಸ್ತೆಗಳಲ್ಲಿ ಬಿಂದಾಸ್ ಅಡ್ಡಾಡಬಹುದು. ಎಷ್ಟೊಂದು ಪ್ರಶಾಂತವಾಗಿರ್ತದೆ. ವಾಹನಗಳ ಹಾರ್ನ್ ಕೇಳೋದಿಲ್ಲ, ಕಸದ ರಾಶಿ ಕಾಣೋದಿಲ್ಲ. ಮೆಕೆಲೆನ್ ಹಳ್ಳಿಯ ಮನೆಗಳನ್ನು ನೋಡ್ತಾ ಇದ್ರೂ ಅಷ್ಟೇ ಖುಷಿ ಆಗುತ್ತೆ. ಟಿವಿಯ ರೇಡಿಯೋದ ಅಬ್ಬರ ಇಲ್ಲ, ಎತ್ತರದ ದನಿಯ ಜಗಳಗಳು ಕೇಳೋದಿಲ್ಲ, ಮಕ್ಕಳು ಮನೆಯ ಮುಂದೆ ಆಡೋದೂ ಇಲ್ಲ. ಇದು ಮೆಕೆಲೆನ್ ಹಳ್ಳಿ ಭಾಗದ ಶಾಲೆ. ನಾವೇನು ಶಾಲೆಯ ಆವರಣದೊಳಗೆ ನಿಂತಿಲ್ಲ, ಶಾಲೆಯ ಮುಂದಿನ ರಸ್ತೆಯಲ್ಲಿ ನಿಂತು ಫೋಟೋ ತೆಗಿತಾ ಇದ್ದೀವಿ. ಸಂಜೆಯ ಮಾಗಿದ ಬಿಸಿಲಲ್ಲಿ ನದಿ ದಡಗುಂಟ ನಡೆಯುವುದು ಬಹಳ ಆಹ್ಲಾದಕರ. ಈ ಭಾಗದ ಬಹುತೇಕ ರೈತರು ಬೆಳೆಯುವ ಬೆಳೆ ಮೆಕ್ಕೆಜೋಳ. ಅದರ ಬಳಕೆ ಪ್ರಮುಖವಾಗಿ ಜಾನುವಾರುಗಳ ಆಹಾರವಾಗಿ. ನಮ್ಮಲ್ಲಿ ಬೈಹುಲ್ಲನ್ನು ಮುಟ್ಟೆಕಟ್ಟಿ ಇಡುತ್ತಾರೆ. ಇಲ್ಲಿ ಮುಸುಕಿನ ಜೋಳದ ದಂಟನ್ನು ಈ ರೀತಿ ಜೋಪಾನ ಮಾಡಿ ಇಡುತ್ತಾರೆ. ಈ ಋತುಮಾನದಲ್ಲಿ ಯುರೋಪಿನ ಹಳ್ಳಿಗಳಲ್ಲಿ ರೈತರ ಮನೆಗಳಲ್ಲಿ ಚೀನಿಕಾಯಿಗಳನ್ನ ನೋಡೋದೇ ಖುಷಿ. ಅವು ಎಷ್ಟೊಂದು ವರ್ಣಮಯ. ಕಟಾವು ಮುಗಿಸಿದ ಗದ್ದೆ ಪುಣಿಯಲ್ಲಿ ನಡೆದು ಹೋಗುತ್ತಿರುವಾಗ ಸಂಜೆಯ ತಂಗಾಳಿ ಮುಖವನ್ನ ಸೋಕ್ತಾ ಇದ್ರೆ ಅದೆಷ್ಟು ಸುಖ. ಕಾಡಿನ ಜಾಡಿನಲ್ಲಿ ಬೀಸುಗಾಲು ಹೆಜ್ಜೆ ಇಟ್ಟರೂ ಒಂದಿನಿತೂ ಆಯಾಸ ಅನ್ನಿಸ್ಲಿಲ್ಲ. ಹಾವು ಚೇಳುಗಳ ಭಯವೂ ಕಾಡ್ಲಿಲ್ಲ. ಅರಣ್ಯದೊಳಗಿಂದ ಹೊರ ಬಂದಾಕ್ಷಣ ಎದುರಿಗೆ ಜಲರಾಶಿಯಲ್ಲಿ ಕಂಡ ಹಸಿರ ಪ್ರತಿಫಲನ ಕಣ್ಮನಗಳನ್ನ ತಣಿಸ್ತು. ಜಗತ್ತಿನ ವಿವಿಧ ದೇಶಗಳ ವಿದ್ಯಾರ್ಥಿಗಳು ಖುಷಿಯಿಂದ ಬೀಗಿದ್ರು.
ಈಗ ನಾವು ಮೆಕೆಲೆನ್ನಲ್ಲಿ ಸಾವಿರದ ಎಂಟುನೂರ ಎಪ್ಪತ್ತೆಂಟರಲ್ಲಿ ನಿರ್ಮಿಸಲಾದ ವ್ಯಾನ್ ವ್ಯಾಲೆಮ್ ಕೋಟೆಯ ಮುಂದಿದ್ದೇವೆ. ಸುತ್ತಲೂ ನೀರು ತುಂಬಿದ ಕಂದಕ ಇದೆ. ಕೋಟೆಯನ್ನ ಶತ್ರುಗಳ ದಿಢೀರ್ ಆಕ್ರಮಣದಿಂದ ರಕ್ಷಿಸೋದಕ್ಕೆ. ದುರದೃಷ್ಟವಶಾತ್ ಸಂಜೆ ನಾವು ಬಂದಾಗ ಕೋಟೆಯ ಬಾಗಿಲು ಮುಚ್ಚಿತ್ತು. ಗೇಟುಗಳ ಸಂದಿಯಿಂದ ಕೋಟೆಯ ಆವರಣವನ್ನು ನೋಡಿ ತೃಪ್ತಿ ಪಟ್ಕೊಳ್ಬೇಕಾಯ್ತು. ಆದ್ರೂ ಅಲ್ಲಿಯ ಪರಿಸರ ಮನತಣಿಸಿತು. ಚಳಿಗಾಲ ಸಮೀಪಿಸಿದಾಗ ಮರಗಳ ಎಲೆಗಳ ಬಣ್ಣ ರವಿವರ್ಮನ ಕುಂಚದ ಕಲೆಯ ರೀತಿ ಮನಸೂರೆಗೊಳ್ಳುತ್ತವೆ. ಚಳಿಯ ತೀವ್ರತೆ ಹೆಚ್ಚುತ್ತಾ ಹೋದಂತೆ ಎಲೆಗಳು ಉದುರುತ್ತವೆ. ಬೇಸಿಗೆಯಲ್ಲಿ ಮತ್ತೆ ಚಿಗುರುತ್ತವೆ. ಮೆಕೆಲೆನ್ ಊರಿನ ಗ್ರಾಮೀಣ ಭಾಗ ಇಲ್ಲಿಗೆ ಮುಕ್ತಾಯವಾಗಿ ಪಕ್ಕದಲ್ಲೇ ಮೆಕೆಲೆನ್ ನಗರ ಭಾಗ ಆರಂಭವಾಗ್ತದೆ. ರೊಸೆಂಡೇಲ್ ಸಂಸ್ಥೆಯ ಕಟ್ಟಡದಲ್ಲಿ ಭಾರತದ ಕೇಸ್ ಸ್ಟಡಿ ನಡೆಯುತ್ತಿದ್ದ ಹಾಲ್ ಒಂದಾನೊಂದು ಕಾಲದಲ್ಲಿ ಕುದುರೆ ಲಾಯವಾಗಿ ಬಳಕೆಯಾಗುತ್ತಿತ್ತು. ಕುದುರೆಗಳನ್ನು ಕಟ್ಟಲು ಬಳಸುತ್ತಿದ್ದ ಜಾಗವನ್ನು ಈಗಲೂ ಹಾಗೇ ಉಳಿಸಿಕೊಂಡಿದ್ದಾರೆ. ಅದರ ಮೇಲೆ ಅಳವಡಿಸಿರೋ ಮರದ ಚೌಕಟ್ಟನ್ನು ಕೆಳಗಿಳಿಸಿ ಆ ಚೌಕಟ್ಟಿನ ಮೇಲೆ ಕುದುರೆಗಳಿಗೆ ತಿನ್ನಲು ಹುಲ್ಲು ಹಾಕುತ್ತಿದ್ದರು. ನಮ್ಮ ಬೂಟ್ ಕ್ಯಾಂಪ್ ನಡೆದ ರೊಸೆಂಡೇಲ್ ಸಂಸ್ಥೆ ಇರೋದು ಊರ ಹೊರಭಾಗದಲ್ಲಿ ಅರಣ್ಯ ಸದೃಶ ಸ್ಥಳದಲ್ಲಿ, ನಿರ್ಜನ ಪ್ರದೇಶ. ಆಶ್ಚರ್ಯ ಅಂದ್ರೆ ರಾತ್ರಿ ಅದರ ಬಾಗಿಲುಗಳಿಗೆ ಚಿಲಕ ಕೂಡ ಹಾಕಿರೋದಿಲ್ಲ. ಯಾರ್ದು ಯಾವುದ್ರದ್ದು ಭಯ ಇಲ್ಲ. ದಕ್ಷಿಣ ಆಫ್ರಿಕಾದ ಪ್ರೊಫೆಸರ್ ಡೇನಿಯಲ್, ಬೂಟ್ ಕ್ಯಾಂಪ್ನ ಮುಖ್ಯಸ್ಥ ಪ್ರೊಫೆಸರ್ ಜ್ಯೂಸ್ಟ್, ಕ್ಯಾಂಪ್ನ ಚಟುವಟಿಕೆಗಳನ್ನು ನಿರ್ವಹಿಸಿದ ಡಾಕ್ಟರ್ ಬ್ರಾನ್ವೆನ್ ಪೆಡ್ಡಿ, ಇದು ವಿದಾಯ ಹೇಳುವ ಸಮಯ. ಆರೇಳು ಶತಮಾನಗಳ ಹಳೆಯ ಕಟ್ಟಡವಾದರೂ ವಾಸ್ತವ್ಯ ಆರಾಮವಾಗಿತ್ತು. ಧನ್ಯವಾದಗಳು. Bye bye Rosendale. ಘೆಂಟ್ ವಿಶ್ವವಿದ್ಯಾನಿಲಯದ ಬೂಟ್ ಕ್ಯಾಂಪ್ ಪೂರೈಸಿ ರೈಲಿನಲ್ಲಿ ಮೆಖಲೆನ್ನಿಂದ ಐರೋಪ್ಯ ದೇಶಗಳ ಒಕ್ಕೂಟದ ರಾಜಧಾನಿ ಬ್ರುಸೆಲ್ಸ್ಗೆ. ನಮಸ್ಕಾರ.